ಎಲ್ಲ ಶಿಕ್ಷಕ ಬಂಧುಗಳಿಗೆ ನಮಸ್ಕಾರ. ಇನ್ವಾಲ್ವ್ ಲರ್ನಿಂಗ್ ಸೊಲ್ಯೂಷನ್ಸ್ ಫೌಂಡೇಶನ್ಗೆ ನಿಮಗೆ ಹೃತ್ಪೂರ್ವಕ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಗಣಿತ ಬಲವರ್ಧನೆಗಾಗಿ ಸಹವರ್ತಿ ಕಲಿಕೆ ಮಾದರಿಯ ಬಗ್ಗೆ ತಿಳಿಯೋಣ. ಇದು ವಿದ್ಯಾರ್ಥಿಗಳ ಕಲಿಕಾ ಫಲಿತಾಂಶವನ್ನು ಹೆಚ್ಚಿಸಲು, ನಾಯಕತ್ವ ಗುಣ ಬೆಳೆಸಲು ಮತ್ತು ಸಹಕಾರಾತ್ಮಕ ತರಗತಿಗಳನ್ನು ಸೃಜಿಸಲು ರೂಪಿಸಲಾಗಿದೆ. ಶೈಕ್ಷಣಿಕ ವರ್ಷದಲ್ಲಿ ಶಿಕ್ಷಕರಿಗೆ ಅನೇಕ ಜವಾಬ್ದಾರಿಗಳಿರ್ತವೆ. ಸಹವರ್ತಿ ಕಲಿಕೆಯು ನಮಗೆ ಆ ಜವಾಬ್ದಾರಿ ಮತ್ತು ಶೈಕ್ಷಣಿಕ ಗುರಿಗಳನ್ನು ಸಾಧಿಸಲು ಸಹಾಯ ಮಾಡ್ತದೆ. ವಿದ್ಯಾರ್ಥಿಗಳು ತಮ್ಮ ಕಲಿಕೆಯನ್ನು ಸ್ವತಃ ಹೊಣೆ ಹೊತ್ತು ಒಬ್ಬರನ್ನೊಬ್ಬರು ಮಾರ್ಗದರ್ಶನ ಮತ್ತು ಬೆಂಬಲಿಸಿದಾಗ ಶಿಕ್ಷಕರ ಮೇಲೆ ಇರುವ ಭಾರ ಕಡಿಮೆ ಆಗ್ತದೆ. ಈ ಸ್ನೇಹ ಹಾಗೂ ಸಹಕಾರ ಆಧಾರಿತ ಸರಳ ವಿಧಾನದಿಂದ ಕಲಿಕೆಯಲ್ಲಿ ಹಿಂದುಳಿದ ಹಾಗೂ ನಿಧಾನಗತಿಯ ವಿದ್ಯಾರ್ಥಿಗಳಿಗೆ ಕಲಿಕೆ ಸುಲಭವಾಗ್ತದೆ ಮತ್ತು ಎಲ್ಲ ಮಕ್ಕಳಿಗೂ ತಮ್ಮನ್ನು ತಾವು ವ್ಯಕ್ತಪಡಿಸಲು ಹಾಗೂ ಕಲಿಕೆಯನ್ನು ಆನಂದಿಸಲು ಅವಕಾಶ ಸಿಗುತ್ತದೆ. ಸಹವರ್ತಿ ಕಲಿಕೆಯ ಉದ್ದೇಶಗಳು: ಕಲಿಕಾ ಫಲಿತಾಂಶಗಳನ್ನು ಹೆಚ್ಚಿಸುವುದು, ವಿದ್ಯಾರ್ಥಿಗಳಲ್ಲಿ ನಾಯಕತ್ವ ಗುಣ ಮತ್ತು ಆತ್ಮವಿಶ್ವಾಸ ಬೆಳೆಸುವುದು, ಸಕ್ರಿಯ ಭಾಗವಹಿಸುವಿಕೆಯನ್ನು ಉತ್ತೇಜಿಸುವುದು, ಶಿಸ್ತಿನಿಂದ ಮತ್ತು ಆಕರ್ಷಕ ತರಗತಿಗಳನ್ನು ರೂಪಿಸುವುದು. ಸಹವರ್ತಿ ಕಲಿಕೆಯು ಯಶಸ್ವಿಯಾಗಲು ನಾವು ಫೈವ್ ಟಿ ಮಾದರಿಯನ್ನು ಅನುಸರಿಸ್ತೇವೆ. ಒಂದನೇ ಟಿ, ಟೀಮ್ ಫಾರ್ಮೇಷನ್, ಸಾಮರ್ಥ್ಯ ಆಧಾರಿತ ಗುಂಪುಗಳ ರಚನೆಗೆ. ಟೈಮ್ ಅಲೋಕೇಶನ್, ಸಮಯ ಅವಕಾಶ ಹಂಚಿಕೆ. ಟಾಪಿಕ್ ಅಲೋಕೇಶನ್, ಕಲಿಕಾಂಶಗಳ ಹಂಚಿಕೆ. ಟ್ರ್ಯಾಕರ್, ಪ್ರಗತಿಯ ನೋಟ. ಟೀಚರ್ ಗೈಡೆನ್ಸ್, ಶಿಕ್ಷಕರ ಮಾರ್ಗದರ್ಶನ. ಒಂದೊಂದಾಗಿಯೇ ಚರ್ಚೆ ಮಾಡೋಣ. ಟೀಮ್ ಫಾರ್ಮೇಷನ್: ವಿದ್ಯಾರ್ಥಿಗಳನ್ನು ಒಬ್ಬ ಪೀರ್ ಲೀಡರ್ ಜೊತೆ ಗುಂಪು ಮಾಡಲಾಗ್ತದೆ. ಪ್ರತಿ ನಾಯಕ ಅಥವಾ ನಾಯಕಿ ನಾಲ್ಕರಿಂದ ಐದು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡ್ತಾರೆ. ನಾಯಕತ್ವಕ್ಕೆ ಆಯ್ಕೆ ಮಾಡಲ್ಪಡುವವರು ವಿಷಯದಲ್ಲಿ ಬಲಿಷ್ಠರಾಗಿದ್ದು ಸಹಪಾಠಿಗಳಿಗೆ ಸಹಾಯ ಮಾಡಲು ಉತ್ಸುಕರಾಗಿರ್ತಾರೆ. ಟೈಮ್ ಅಲೋಕೇಶನ್: ಶಿಕ್ಷಕರು ವಾರದಲ್ಲಿ ಕನಿಷ್ಠ ಒಂದು ಅವಧಿಯನ್ನು ಸಹವರ್ತಿ ಕಲಿಕೆಗೆ ಮೀಸಲಿಡಬೇಕು. ಇದು ಖಾಲಿ ಅವಧಿಗಳಲ್ಲಿ ಅಥವಾ ಶಿಕ್ಷಕರು ಬಹುವರ್ಗ ಬೋಧನೆ ಮಾಡುವಾಗ ಉಪಯುಕ್ತವಾಗ್ತದೆ. ನಿರಂತರವಾಗಿ ಸಹವರ್ತಿ ಕಲಿಕೆ ಮುಂದುವರಿಸಲು ಕ್ಯಾಲೆಂಡರ್ನಲ್ಲಿ ಮಾರ್ಕ್ ಮಾಡುವುದು. ಟಾಪಿಕ್ ಅಲೋಕೇಶನ್: ಪ್ರತಿ ಗುಂಪಿಗೆ ಪಠ್ಯಕ್ರಮದ ಆಧಾರದಲ್ಲಿ ಕಲಿಕಾಂಶಗಳನ್ನು ನೀಡಲಾಗ್ತದೆ. ವಿದ್ಯಾರ್ಥಿಗಳ ಸಾಮರ್ಥ್ಯಗಳನ್ನು ಗಮನಿಸಿ ಮೂಲಭೂತ ಅಂಶಗಳನ್ನು ಬಲಪಡಿಸಲು ಅಥವಾ ಆಳವಾದ ಕಲಿಕೆಗೆ ಕೂಡ ಬಳಸಬಹುದು. ಒಂದು ವಿಷಯದ ಮೇಲೆ ಗಮನವನ್ನು ಕೇಂದ್ರೀಕರಿಸಿ ಹಂತ ಹಂತವಾಗಿ ಕಲಿಕೆಯನ್ನು ಮುಂದುವರಿಸಲು ಕೂಡ ಇದು ಸಹಾಯಕವಾಗಿರ್ತದೆ. ಟ್ರ್ಯಾಕರ್: ಪೀರ್ ಲೀಡರ್ಸ್ ಸರಳ ಟ್ರ್ಯಾಕರ್ ಬಳಸಿಕೊಂಡು ಗುಂಪಿನ ಪ್ರಗತಿಯನ್ನು ಪರಿಶೀಲಿಸ್ತಾರೆ. ಚಟುವಟಿಕೆಗಳು ಅಥವಾ ಚಿಕ್ಕ ಕ್ವಿಜ್ಗಳ ನಂತರ ಪ್ರತಿ ವಿದ್ಯಾರ್ಥಿಯ ಕಲಿಕೆಯನ್ನು ಗುರುತು ಹಾಕ್ತಾರೆ. ಮುಂದುವರಿಯುವ ಮೊದಲು ಎಲ್ಲರಿಗೂ ಅರ್ಥವಾಗಿರೋದನ್ನು ಖಚಿತಪಡಿಸಿಕೊಳ್ತಾರೆ. ಟೀಚರ್ ಗೈಡೆನ್ಸ್: ಸಹವರ್ತಿ ಕಲಿಕೆಯಲ್ಲಿ ಪೀರ್ ಲೀಡರ್ಸ್ ಲೀಡ್ ಮಾದರಿಯನ್ನು ಬಳಸ್ತಾರೆ. ಎಲ್ ಫಾರ್ ಲರ್ನಿಂಗ್, ವಿಷಯವನ್ನು ಚರ್ಚಿಸುತ್ತಾರೆ ಅಥವಾ ಪ್ರಸ್ತುತಪಡಿಸ್ತಾರೆ. ಇ ಫಾರ್ ಎಂಗೇಜ್ಮೆಂಟ್, ಭಾಗವಹಿಸುವಿಕೆಯನ್ನು ಉತ್ತೇಜಿಸ್ತಾರೆ. ಎ ಫಾರ್ ಆಟಿಟ್ಯೂಡ್, ಸಹಾನುಭೂತಿ ಮತ್ತು ಕುತೂಹಲ ಬೆಳೆಸ್ತಾರೆ. ಡಿ ಫಾರ್ ಡೈರೆಕ್ಷನ್, ಹಂತ ಹಂತವಾಗಿ ಮಾರ್ಗದರ್ಶನ ನೀಡ್ತಾರೆ. ಶಿಕ್ಷಕರಾಗಿ ನೀವು ಸ್ವಲ್ಪ ಸಮಯವನ್ನು ಗುಂಪುಗಳ ಅವಲೋಕನಕ್ಕೆ ಮೀಸಲು ಮಾಡಿದರೆ, ಪೀರ್ ಲೀಡರ್ಸ್ ಸರಿಯಾಗಿ ವಿವರಿಸುತ್ತಾರೆಯೇ, ಸಹಪಾಠಿಗಳ ಪ್ರತಿಕ್ರಿಯೆಗಳನ್ನು ಕೇಳುತ್ತಾರೆಯೇ, ಸಹನೆಯಿಂದ ವರ್ತಿಸುತ್ತಾರೆಯೇ ಎಂಬುದನ್ನು ನೋಡ್ಬೋದು. ಒಂದು ಸರಳ ವಿಧಾನ I do, we do, you do. I do ಎಂದರೆ ಪೀರ್ ಲೀಡರ್ ಮಾಡಿ ತೋರಿಸ್ತಾನೆ. We do ಎಂದರೆ ಗುಂಪು ಒಟ್ಟಿಗೆ ಸೇರಿ ಚಟುವಟಿಕೆಯನ್ನು ಮಾಡುತ್ತೆ. You do ಎಂದರೆ ವಿದ್ಯಾರ್ಥಿಗಳು ಸ್ವತಂತ್ರವಾಗಿ ಮಾಡ್ತಾರೆ. ಇದು ಮಕ್ಕಳಲ್ಲಿ ಕಲಿಕೆಯ ತಂತ್ರಗಳನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡ್ತದೆ. ರಿಫ್ಲೆಕ್ಷನ್ ಸರ್ಕಲ್: ತಿಂಗಳ ಅಂತ್ಯದಲ್ಲಿ ಪೀರ್ ಲೀಡರ್ಸ್ ಮತ್ತು ಶಿಕ್ಷಕರು ಸೇರಿ ಚರ್ಚಿಸ್ತಾರೆ, ಸಣ್ಣ ಸಾಧನೆಗಳನ್ನು ಸಂಭ್ರಮಿಸ್ತಾರೆ, ಸವಾಲುಗಳನ್ನು ಹಂಚಿಕೊಳ್ಳುತ್ತಾರೆ, ಪರಿಹಾರ ಆಲೋಚನೆಗಳನ್ನು ಕೂಡ ಮಾಡ್ತಾರೆ ಮತ್ತು ಹೊಸ ಗುರಿಗಳನ್ನು ನಿಗದಿ ಮಾಡ್ತಾರೆ. ಈ ಚರ್ಚೆಗಳ ದಾಖಲಾತಿ ನಿಮ್ಮ ತರಗತಿಯ ಪ್ರಗತಿಯನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡ್ತದೆ. ಈ ಐದು ಟಿಗಳನ್ನು ನೆನಪಿಡಿ. ನಮ್ಮ ತರಗತಿಗಳು ಇನ್ನಷ್ಟು ಸಂತೋಷ, ಚೈತನ್ಯದಿಂದ ತುಂಬುತ್ತದೆ ಹಾಗೂ ಕಲಿಕೆಯು ಆನಂದದಿಂದ ಕೂಡಿರ್ತವೆ. ಜೊತೆಗೆ ನೀವು ಒಳ್ಳೆಯ ಚಹಾ ಕುಡಿಯುತ್ತಾ ಅದನ್ನು ಆನಂದಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಶಾಲೆಯಲ್ಲಿ ಲಭ್ಯವಿರುವ ಗೈಡ್ ಬುಕ್ ನೋಡಿ. ಧನ್ಯವಾದಗಳು.